ಚಾಮರಾಜನಗರ ಜಿಲ್ಲಾಡಳಿತ ಪರಿಶಿಷ್ಟ ವರ್ಗಗಳ ಕಲ್ಯಾಣ ಇಲಾಖೆ ಸಹಯೋಗದೊಂದಿಗೆ ಗುಂಡ್ಲುಪೇಟೆ ತಾಲೂಕಿನ ಮಂಗಲ ಗ್ರಾಮ ಪಂಚಾಯಿತಿಯಲ್ಲಿ ಆಯೋಜಿಸಿದ್ದ ಪ್ರಧಾನಮಂತ್ರಿ ಜನ್ ಮನ್ ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿ ಶಿಲ್ಪಾ ಚಾಲನೆ ನೀಡಿದರು. ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಆನಂದ್ ಪ್ರಕಾಶ್ ಮೀನಾ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು. ಬುಡಕಟ್ಟು ಜನಾಂಗದವರಿಗೆ ಮತದಾನದ ಕುರಿತು ಜಾಗೃತಿ ಮೂಡಿಸಲಾಯಿತು.
ಬಂದಿದ್ದಾರೆ. ಅಟ್ಲೀಸ್ಟ್ if they come, ಜನಕ್ಕೆ ಏನಾದ್ರು ಸಮಸ್ಯೆ ಇದ್ರೆ we can take. ಸಮಸ್ಯೆಗಳೇನಿದೆ, ಅದು ಕುಡಿಯೋ ನೀರು ಇರ್ಬೋದು, ಎಲೆಕ್ಟ್ರಿಸಿಟಿ ಇರ್ಬೋದು, ಇಂಟರ್ನೆಟ್ ಸಿಗ್ತಾ ಇಲ್ಲ ಅಂತ ಹೇಳಿದ್ರು.
ಬಳಿಕ ಜಿಲ್ಲಾಧಿಕಾರಿ ಶಿಲ್ಪಾ ಆದಿವಾಸಿ ಕಲ್ಯಾಣಕ್ಕಾಗಿ ಜನ್ ಮನ್ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಸರ್ಕಾರದಿಂದ ಅವರಿಗೆ ದೊರೆಯುವ ಸೌಲಭ್ಯಗಳ ಸದುಪಯೋಗ ಪಡೆದುಕೊಳ್ಳಬೇಕು ಎಂದರು.
ಎಷ್ಟೊಂದು ಇವಾಗ ಗೌರ್ಮೆಂಟ್ ಸರ್ವಿಸಸ್ ಎಲ್ಲ ಆನ್ಲೈನ್ ಆಗಿದೆ. POS ಶಾಪ್ನಲ್ಲಿ ಒಂದು ರೇಷನ್ ಶಾಪ್ನಲ್ಲಿ ನೀವು ರೇಷನ್ ತಗೋಬೇಕು ಏನಾಗಿದೆ, ಆನ್ಲೈನ್ ಆಗಿದೆ, ಬಯೋಮೆಟ್ರಿಕ್ ಕೊಡಬೇಕಾಗತ್ತೆ. ಸೊ ಈ ತರ ವ್ಯವಸ್ಥೆಗಳೇನಿದೆ, ಈಗ BSNL ವತಿಯಿಂದ 2 ಟವರ್ಗಳನ್ನ ಅವರು ಒಂದು ಇನ್ಸ್ಟಾಲ್ ಮಾಡಿದ್ದಾರೆ, ಆದ್ರೆ ಅದು ಕಮಿಷನಿಂಗ್ ಆಗಿಲ್ಲ. ಜಲ್ ಜೀವನ್ ಮಿಷನ್ ತಮಗೆ ಗೊತ್ತಿರಬೇಕು, ಏನಕ್ಕೆ ಜಲ್ ಜೀವನ್ ಮಿಷನ್ ಇರೋದು? ಕುಡಿಯೋ ನೀರಿಗೆಲ್ಲ. ಕುಡಿಯೋ ನೀರಿನ ವ್ಯವಸ್ಥೆ ಬಗ್ಗೆ, ವೋಟರ್ ID card ನಿಮ್ ಕಡೆ ಇದೆಯಾ, ಆಧಾರ್ ಕಾರ್ಡ್ ಇದೆಯಾ, ಇದ್ರೆ ಅದು ಒಂದು ಅಪ್ಡೇಟ್ ಆಗಿದೆಯಾ, ಬೇರೆ ಬೇರೆ ಪೆನ್ಷನ್ಗಳು ನಿಮಗೆ ಸೌಲಭ್ಯ ಸಿಗ್ತಾ ಇದೆಯಾ ಅಂತ ರೆವೆನ್ಯೂ ಇಲಾಖೆ ಮತ್ತೆ ಆರೋಗ್ಯ ಇಲಾಖೆ, RDPR ಇಲಾಖೆ, ಈ ತರ ಎಲ್ಲಾ ಇಲಾಖೆಯ ಒಂದು ವಿಚಾರಗಳನ್ನ ನಾವು ಚರ್ಚೆ ಮಾಡ್ತಾ ಇದ್ವಿ. ಅದಕ್ಕೆ ಈಗಾಗಲೇ ನಮ್ಮ DS ಅವರು ಹೇಳಿದಂಗೆ ಒಂದು ಗಡುವು ಕೂಡ ಕೊಟ್ಟಿದ್ದೀವಿ. ನಾನು CEO ಅವರು ಜಾಯಿಂಟ್ ಆಗಿ ರಿವ್ಯೂ ಕೂಡ ಮಾಡ್ತೀವಿ.
ನಮ್ಮ ಮತವನ್ನ ನಾವೇನ್ ಮಾಡ್ಬಾರ್ದು,
ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಲಕ್ಷ್ಮಿ, ಶೀಘ್ರದಲ್ಲಿ ಲೋಕಸಭೆ ಚುನಾವಣೆ ನಡೆಯಲಿದ್ದು, ಪ್ರತಿಯೊಬ್ಬರೂ ತಪ್ಪದೇ ಮತ ಚಲಾಯಿಸಬೇಕು ಎಂದು ಕರೆ ನೀಡಿದರು.
ಕೇಳಕ್ಕಾಗಲ್ಲ. ಯಾಕೆ ನಾನು ದುಡ್ಡು ಕೊಟ್ಟಿದ್ದೀನಿ ಹೋಗು ಅಂತ ಅವ್ರು ಏನ್ ಮಾಡ್ಬೋದು, ನಿಮ್ಗೆ ಹೇಳ್ಬೋದು. ಆದ್ರೆ ನೀವು ನೈತಿಕವಾಗಿ ಮತವನ್ನ ಚಲಾಯಿಸಿದಾಗ ನಿಮ್ಮ ಊರಿಗೆ, ನಿಮ್ಮ ಕುಟುಂಬಕ್ಕೆ ಬೇಕಾದಂತ ಸರ್ಕಾರಿ ಸವಲತ್ತುಗಳನ್ನ ಪಡೆಯೋದಿಕ್ಕೆ ನೀವು ಧೈರ್ಯವಾಗಿ ಅವರ ಬಳಿ ಏನ್ ಮಾಡ್ಬೋದು, ಅಹವಾಲನ್ನ ಹೇಳುವಂತ ಒಂದು ಹಕ್ಕು ನಿಮ್ಗೆ ಬರುತ್ತೆ. ಹಾಗಾಗಿ ಯಾರೂ ಕೂಡ ಇದನ್ನ ಮತದಾನನ ತಮ್ಮ ಮತವನ್ನ ಮಾರ್ಕೊಳ್ಬಾರ್ದು. ಮತ್ತೆ ಈ ಬಾರಿ ಮಾನ್ಯ ಜಿಲ್ಲಾಧಿಕಾರಿಗಳ ಆಶಯ ಏನಾಗಿದೆ ಅಂತಂದ್ರೆ, ಎಲ್ಲರೂ ಕೂಡ ನಮ್ಮ ಜಿಲ್ಲೆ ರಾಜ್ಯದಲ್ಲೇ ಪ್ರಥಮ ಬರ್ಬೇಕು, ಅತಿ ಹೆಚ್ಚು ಮತದಾನ ನಮ್ಮ ಜಿಲ್ಲೆ ನಡಿಬೇಕು. ಬಹಳ ಮುಖ್ಯವಾಗಿ ಮಹಿಳೆಯರು ಏನ್ ಮಾಡ್ಬೇಕು, ಅತಿ ಹೆಚ್ಚು ಮತವನ್ನ ಚಲಾಯಿಸ್ಬೇಕು. ಚಲಾಯಿಸ್ತಾರಲ್ಲ ಆಡಿನ ಕಡೆ ಎಲ್ಲರೂ.